ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಗೆ ಬೇಕಾದ ಸಾಮಗ್ರಿಗಳು, ನೈವೇದ್ಯ, ಮಡಲಕ್ಕಿ ಮತ್ತು ಲಕ್ಷ್ಮೀದೇವಿಗೆ ಪ್ರಿಯವಾದ ಹೂವುಗಳ ಪಟ್ಟಿ ಕೆಳಗೆ ನೀಡಲಾಗಿದೆ. ಕಳಶಕ್ಕೆ ಬೇಕಾದ ಸಾಮಗ್ರಿಗಳು: ಕಳಶ, ಹಿತ್ತಾಳೆ, ತಾಮ್ರ, ಬೆಳ್ಳಿ ಅಥವಾ ಪಂಚಲೋಹದ ಕಳಶ, ಅಷ್ಟಲಕ್ಷ್ಮಿಯರ ಚಿತ್ರವಿರುವ ಕಳಶವಿದ್ದರೂ ಉತ್ತಮ. ನೀರು, ಶುದ್ಧವಾದ ನೀರು, ಗಂಗಾಜಲವಿದ್ದರೂ ಉತ್ತಮ. ಅಕ್ಕಿ, ಕಳಶದೊಳಗೆ ಹಾಕಲು ಹಸಿ ಅಕ್ಕಿ ಅಥವಾ ಅಕ್ಷತೆ. ನಾಣ್ಯಗಳು, ಕಳಶದೊಳಗೆ ಹಾಕಲು ಕೆಲವು ನಾಣ್ಯಗಳು. ವೀಳ್ಯದೆಲೆ ಅಥವಾ ಮಾವಿನ ಎಲೆ, ಕಳಶದ ಬಾಯಿಗೆ ಇಡಲು 5 ಅಥವಾ 7 ಮಾವಿನ ಎಲೆಗಳು, ವೀಳ್ಯದೆಲೆ ಸಹ ಬಳಸಬಹುದು. ತೆಂಗಿನಕಾಯಿ, ಕಳಶದ ಮೇಲೆ ಇಡಲು ಜುಟ್ಟು ಇರುವ ತೆಂಗಿನಕಾಯಿ, ಎರಡು ಕಣ್ಣುಗಳು ಮುಂದಕ್ಕೆ ಇರುವಂತೆ ಇಡಬೇಕು. ಅರಿಶಿನ ಕುಂಕುಮ ಕಳಶಕ್ಕೆ ಹಚ್ಚಲು ಮತ್ತು ಪೂಜೆಗೆ. ಗಂಧ, ಶ್ರೀಗಂಧ ಕಳಶಕ್ಕೆ ಹಚ್ಚಲು. ಹೂಗಳು ಕಳಶಕ್ಕೆ ಅಲಂಕಾರ ಮಾಡಲು. ಲಕ್ಷ್ಮೀದೇವಿಯ ಮುಖವಾಡ ತೆಂಗಿನಕಾಯಿಗೆ ಜೋಡಿಸಲು. ಹೊಸ ಸೀರೆ ಕಳಶಕ್ಕೆ ಉಡಿಸಲು. ಇತರ ವಸ್ತುಗಳು: ಕರ್ಪೂರ, ದೀಪ, ಧೂಪ, ಅಗರಬತ್ತಿ, ಗೆಜ್ಜೆ ವಸ್ತ್ರ, ಲಾವಾಂಚದ ಬೇರು, ಕೊರಂಜಾನ, ಗೋಮತಿ ಚಕ್ರ, ಕಮಲದ ಬೀಜ, ಕವಡೆ, ಗುಲಗಂಜಿ, ಸಣ್ಣ ಲಕ್ಷ್ಮೀ ಮೂರ್ತಿ. ಇವುಗಳನ್ನು ಕಳಶದಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಇಡಬಹುದು. ನೈವೇದ್ಯದ ಪದಾರ್ಥಗಳು: ವರಮಹಾಲಕ್ಷ್ಮೀ ದೇವಿಗೆ ಅನ್ನದಿಂದ ಮಾಡಿದ ಖಾದ್ಯಗಳು, ಹಳದಿ ಬಣ್ಣದ ಖಾದ್ಯಗಳು ಮತ್ತು ಸಿಹಿ ಪದಾರ್ಥಗಳು ಪ್ರಿಯ. ಪಾಯಸ, ಖೀರ್, ಅಕ್ಕಿ, ಬೆಲ್ಲ, ಕಾಯಿ ಬಳಸಿ ತಯಾರಿಸಿದ ಪಾಯಸ. ಕಡಲೆಕಾಳು, ಬೆಲ್ಲ, ಕಾಯಿ ಬೆರೆಸಿ ತಯಾರಿಸಿದ ಕಡಲೆಕಾಳು. ಕೇಸರಿ ಬಾತ್, ಕೇಸರಿ ಅಥವಾ ಕೇಸರಿ ಹಾಲು ಹಾಕಿ ತಯಾರಿಸಿದ ಕೇಸರಿ ಬಾತ್. ಒಬ್ಬಟ್ಟು ಅಥವಾ ಹೋಳಿಗೆ ದಕ್ಷಿಣ ಭಾರತದಲ್ಲಿ ಪ್ರಮುಖ ನೈವೇದ್ಯ. ಕರ್ಜಿಕಾಯಿ, ಕೊಬ್ಬರಿ ಸಕ್ಕರೆ ಮಿಶ್ರಣದಿಂದ ತಯಾರಿಸಿದ ಸಿಹಿ ತಿಂಡಿ. ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ. ಪಂಚಾಮೃತ, ಹಾಲು, ಜೇನು, ತುಪ್ಪ, ಬಾಳೆಹಣ್ಣು, ಸಕ್ಕರೆ ಬಳಸಿ ತಯಾರಿಸಿದ ಪಂಚಾಮೃತ. ಹಣ್ಣುಗಳು, ಬಾಳೆಹಣ್ಣು ಮತ್ತು ಇತರ ಹಳದಿ ಬಣ್ಣದ ಹಣ್ಣುಗಳು, ಉದಾಹರಣೆಗೆ ಸೇಬು, ಕಿತ್ತಳೆ, ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಲು ಸಕ್ಕರೆ ಇವುಗಳನ್ನು ಸಹ ನೈವೇದ್ಯವಾಗಿ ಇಡಬಹುದು. ಮಡಲಕ್ಕಿಗೆ ಇಡಬೇಕಾದ ಸಾಮಗ್ರಿಗಳು: ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಮಡಲಕ್ಕಿ ಇಡುವುದು ಪ್ರಮುಖ ಸಂಪ್ರದಾಯವಾಗಿದೆ. ಸಾಮಾನ್ಯವಾಗಿ ಮುತ್ತೈದರಿಗೆ ವಾಯನ ನೀಡುವಾಗ ಬಳಸಲಾಗುತ್ತದೆ.
ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ ಮತ್ತು ಅಡಿಕೆ, ಬಾಳೆಹಣ್ಣು, ಇತರ ಹಣ್ಣುಗಳು, ಅರಿಶಿನ ಕುಂಕುಮ, ಬಳೆಗಳು, ಹಸಿರು ಬಳೆಗಳು ಸೌಭಾಗ್ಯದ ಸಂಕೇತ, ಹೂಗಳು, ದಕ್ಷಿಣೆ, ರವಿಕೆ ಅಥವಾ ಬ್ಲೌಸ್ ಪೀಸ್, ಯಾವುದಾದರೂ ಹೊಸ ವಸ್ತ್ರ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂವುಗಳು. ಲಕ್ಷ್ಮೀ ದೇವಿಗೆ ಕೆಂಪು, ಹಳದಿ ಮತ್ತು ಕಿತ್ತಳೆ ಬಣ್ಣದ ಹೂವುಗಳು ಹೆಚ್ಚು ಪ್ರಿಯ. ಕಮಲ, ಕೆಂಪು ದಾಸವಾಳ, ಗುಲಾಬಿ, ಚೆಂಡು ಹೂವು, ಸೇವಂತಿಗೆ, ಬಿಲ್ಪತ್ರೆ. ಈ ಎಲ್ಲ ಸಾಮಗ್ರಿಗಳು ವರಮಹಾಲಕ್ಷ್ಮಿ ಹಬ್ಬದ ಪೂಜೆಗೆ ಅವಶ್ಯಕ. ನಿಮ್ಮ ಮನೆಯ ಸಂಪ್ರದಾಯಕ್ಕೆ ಅನುಗುಣವಾಗಿ ಕೆಲವೊಂದು ಬದಲಾವಣೆಗಳು ಮಾಡಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ನೀಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನು ಹಲವಾರು ಮಾಹಿತಿಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.